ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಮಗ ಅಪ್ಪನ ಕೇಳ್ದ, ಅಪ್ಪ ಇವಾಗ ನಾನು ಚೆನ್ನಾಗಿದ್ದೀನಲ್ಲ, ಎಲ್ಲ ಸರಿಯಾಗಿದೆಯಲ್ಲ, ಈ ಸಂಬಂಧಗಳೆಲ್ಲ ಯಾತಕ್ಕೆ ಬೇಕು ನನಗೆ? ಚಿಕ್ಕಪ್ಪ, ದೊಡ್ಡಪ್ಪ, ಅಕ್ಕ, ತಂಗಿ ಅಲ್ವಾ? ನನ್ನ ಪಾಡ ನಾನು ಚೆನ್ನಾಗಿರ್ತೀನಿ, ನನ್ನ ಪಾಡ ನಾನು ಬೆಳಿತೀನಿ, ಸಂತೋಷವಾಗಿರ್ತೀನಲ್ವಾ? ಯಾಕೆಂದರೆ ಇವರೆಲ್ಲ ಇದ್ದರೆ ಏನಾಗುತ್ತೆ, ಈ ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ತಂಗಿ, ಈ ಬಂಧಗಳೆಲ್ಲ ಇದ್ರೆ ಏನಾಗುತ್ತೆ, ಅಜ್ಜಿ, ತಾತ ಇವರೆಲ್ಲ ಇದ್ದರೆ ನಾನು ಏನೇನು ಮಾಡಬೇಕು ಅಂತೀನಿ ಅವಾಗೆಲ್ಲ ಅಡ್ಡಡ್ಡ ಬಂದು ಅವರು ನಿಲ್ಲಿಸ್ತಾ ಇರ್ತಾರಲ್ವಾ, ನನ್ನ ಗ್ರೋತನ್ನು ಸ್ಟಾಪ್ ಮಾಡ್ತಾ ಇರ್ತಾರಲ್ವಾ, ಯಾಕೆ ನಾನು ಏನೇ ಕೇಳಲಿ ಬೇಡ ಬೇಡ ಅಂತ ಇರ್ತಾರಲ್ವಾ. ಆದ್ದರಿಂದ ಈ ಸಂಬಂಧಗಳೆಲ್ಲ ಯಾತಕ್ಕೆ ಬೇಕು ನನಗೆ ಅಂತ ಕೇಳ್ದ. ಅದಕ್ಕೆ ಅಪ್ಪ ಅಂದರೆ ಅಷ್ಟೇ ತಾನೇ, ಬಾಯಲ್ಲಿ ಹೋಗೋಣ ಅಂತ ಆಚೆ ಕರ್ಕೊಂಡು ಹೋದ. ಹೀಗೆ ಜೋರಾಗಿ ಗಾಳಿ ಬರ್ತಾ ಇತ್ತು, ಅವ್ರ ಹತ್ರ ಒಂದು ಗಾಳಿಪಟ ಇತ್ತು. ಈ ಹುಡುಗನ್ ಕೇಳ್ದ, ಗಾಳಿಪಟ ಹಾರಿಸು. ಸರಿ, ಹುಡುಗ ಖುಷಿಯಾಗಿ ಗಾಳಿಪಟ ಹಾರಿಸ್ದ. ಗಾಳಿಪಟ ಮೇಲ್ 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 ಹೊಟ್ಟಾಯ್ತು. ಅಪ್ಪ ಹೇಳ್ದ, ನೋಡಪ್ಪ, ಆ ಗಾಳಿಪಟ ಅಲ್ಲಿ ಹಾರ್ತಾ ಇದೆಯಲ್ಲ ಅದೇ ನೀನು, ಅರ್ಥ ಆಯ್ತಲ್ಲ, ಸರಿ. ಆದರೆ ಈ ಗಾಳಿಪಟ ಹಿಡ್ಕೊಂಡಿದ್ದೀರಲ್ಲ, ಯಾರು ಹಿಡ್ಕೊಂಡಿರೋದು? ನಾನಲ್ಲ, ನನ್ನ ಕೈಯಲ್ಲಿದೆಯಲ್ಲ ಸೂತ್ರ. ಇವಾಗ ಬೈ ಚಾನ್ಸು ನೀನು ಈ ಸೂತ್ರ ಬಿಟ್ಬಿಟ್ರೆ ಏನಾಗುತ್ತೆ ಹೇಳಿ ನೋಡೋಣ. ಮಗ ಹೇಳ್ದ, ಏನಾಗುತ್ತೆ, ಇನ್ನು ಮೇಲಕ್ಕೆ ಹೋಗುತ್ತೆ ಅಷ್ಟೇ ಗಾಳಿಪಟ ಚೆನ್ನಾಗಿ. ಯಾಕೆಂದ್ರೆ ಈ ದಾರ ಹಿಡ್ಕೊಂಡಿದ್ಯಲ್ವಾ, ಹಿಡ್ಕೊಂಡಿರೋದಕ್ಕೆ ಪಾಪ ಅಷ್ಟತ್ರದಲ್ಲೇ ಇದೆ ಅದು. ದಾರ ಕತ್ತರಿಸ್ಬಿಟ್ರೆ ಎಷ್ಟು ಮೇಲಕ್ಕೆ ಹೋಗ್ಬೇಕಲ್ವಾ ಅದು, ಕತ್ತರಿಸು ನೋಡೋಣ. ಸರಿ, ಅಪ್ಪ ಟಪಕ್ ಅಂತ ದಾರ ಕತ್ತರಿಸ್ಬಿಟ್ಟ. ಕತ್ತರಿಸಿದ ತಕ್ಷಣ ಗಾಳಿಪಟ ಮೇಲಕ್ಕೆ ಹೋಗಕ್ಕೆ ಶುರುವಾಯಿತು. ಹುಡುಗ ಕುಣಿಯೋಕೆ ಶುರು ಮಾಡ್ದ. ನೋಡ್ದ, ನಾನು ಹೇಳಿಲ್ವಾ, ಈ ಸೂತ್ರ ಬಿಟ್ಟ ತಕ್ಷಣ ನೋಡಿ ಎಷ್ಟು ಮೇಲಕ್ಕೆ ಹೋಯ್ತು. ಬಟ್ ನೋಡ್ತಾ ಇದ್ದಂಗೆನೆ ನಮಗೆಲ್ಲ ಗೊತ್ತಲ್ಲ ಏನಾಗುತ್ತೆ ಅಂತ. ತಕ್ಷಣ ಗಾಳಿಪಟ ಪಾಪ ಗಿರ್ಕಿ ಹೊಡೆದು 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 ಪಕ್ಕದಲ್ಲಿ ಹೋಗೋದು ಮರಕ್ಕೆ ಸುತ್ತಾಕೊಂಡ್ಬಿಡ್ತು. ಅಪ್ಪ ಹೇಳ್ದ, ಅರ್ಥ ಆಯ್ತಪ್ಪ, ಇಷ್ಟ. ಈ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಜ್ಜಿ, ತಾತ ಎಲ್ಲ ಇದಾರಲ್ಲ, ಈ ಬಂಧನಗಳೆಲ್ಲ ಈ ಸೂತ್ರದ ಥರ. ಎಲ್ಲಿ ತನಕ ಈ ಸೂತ್ರಗಳು ಕಂಟ್ರೋಲ್ ಮಾಡ್ತಾ ಇರುತ್ತೋ ಅಲ್ಲಿ ತನಕ ನಿನ್ನಂಥ ಗಾಳಿಪಟಗಳು ಆರಾಮಾಗಿ ಮೇಲ್ಗಡೆ ಹಾರ್ತಾ ಇರುತ್ತೆ, ಸೇಫಾಗಿರುತ್ತೆ. ಯಾವಾಗ ಈ ಸೂತ್ರಗಳು ಹರಿದೋಗುತ್ತೆ, ಈ ಗಾಳಿಪಟ ಆಯ್ತಲ್ಲ ಹಾಗೆ ಗಿರ್ಕಿ ಹೊಡೆದು ಹೊಡೆದು ಎಲ್ಲೋ ಒಂದು ಕಡೆ ಹಾಳಾಗುತ್ತೆ ಅಷ್ಟೆ. ಆದ್ದರಿಂದ ನೀನು ಮೇಲೆ ಹಾರಬೇಕು ಅಂತಂದರೆ ನಿನಗೆ ಖಂಡಿತ ಈ ದಾರದ, ಈ ಸೂತ್ರದ ಅವಶ್ಯಕತೆ ಖಂಡಿತ ಇದೆ. ಹಾಗಾಗಿ ಸಂಬಂಧಗಳನ್ನು ನಿರ್ಲಕ್ಷಿಸಬೇಡ. ಸಂಬಂಧಗಳು ನಿನ್ನನ್ನು ಸೇಫಾಗಿ ಮೇಲೆ ಹಾರುವಂತೆ ಮಾಡುತ್ತಿರುವಂಥ ಸೂತ್ರಗಳು, ಸೂತ್ರದ ಕೈಗಳು ಅಂತ ತಿಳ್ಕೊ ಅಂತ ಹೇಳ್ದ. ಎಷ್ಟು ಚೆನ್ನಾಗಿದೆಯಲ್ಲ ಸ್ನೇಹಿತರೆ, ಇದನ್ನು ಖಂಡಿತ ನಾವು ನಮ್ಮ ಮಕ್ಕಳಿಗೆ ಇವಾಗ ಹೇಳಬೇಕೇನೋ ಅನ್ಸುತ್ತೆ ಅಲ್ವಾ?